ಕೇಳಿದ್ದೀರಾ? ಆಲ್ಬರ್ಟ್ ಐನ್ಸ್ಟೈನ್ ಇದ್ದಿದ್ದು ಪ್ರಿನ್ಸ್ಟನ್ನಲ್ಲಿ ಊರಲ್ಲಿ, ಅದೇ ಅದೊಂದು ಯೂನಿವರ್ಸಿಟಿ ಉಂಟಲ್ಲಿ. ಮೂರನೇದು, ನಾನು ಸಮಾಜ ವಿಜ್ಞಾನ ಪಾಠ ಮಾಡ್ತೇನೆ ಅಂತ ತಿಳ್ಕೊಬೇಡಿ. ಮೂರನೇ ಪ್ರಶ್ನೆ, ಟೊರಾಂಟೊ ಅದು ಯಾವ ಖಂಡದಲ್ಲಿದೆ? ಯಾವ ದೇಶ? ಸೊ ಅದು 94 ನಾನು ಸಿದ್ದಾಪುರ ಬಿಟ್ಟೆ ಅಂತ ತಿಳ್ಕೊಳ್ಬೋದು. 94ರ ನಂತರ ನಾನು ಸಿದ್ದಾಪುರಕ್ಕೆ ವಾಪಸ್ಸು ಪರ್ಮನೆಂಟಾಗಿ ಬರುವಂಥ ಅವಕಾಶ ನನಗೆ ಸಿಗಲಿಲ್ಲ. ಆ ಥರ ನೋಡಿ, ಅದು ಒಂಥರ ಅದೃಷ್ಟನೂ ಹೌದು, ದುರದೃಷ್ಟನೂ ಹೌದು. ಏನಾಯಿತು ಅಂದರೆ, 94ರ ನಂತರ ನಾನು ಇಂಜಿನಿಯರಿಂಗ್ ಹೋದ ಮುಗಿಸಿದ ಮೇಲೆ ನನಗೆ ಒಂದು ಸಣ್ಣ ಅವಕಾಶ ಸಿಕ್ತು ವರ್ಕ್ ಮಾಡಲಿಕ್ಕೆ ನಮ್ಮ ದೇಶದ ಕಾರ್ಖಾನೆಗಳಲ್ಲಿ ಒಂದಾದ ಭಾರತ್ ಅರ್ತ್ ಮೂವರ್ಸ್ ಲಿಮಿಟೆಡ್. ಅದರ ನಂತರ ನಾನು ಮತ್ತೆ ಉನ್ನತ ಶಿಕ್ಷಣಕ್ಕೆ ಹೋದೆ. ಅದು ಕಂಪ್ಯೂಟರ್ ಸೈನ್ಸ್ ಸಬ್ಜೆಕ್ಟಿಗೆ ಹೋಯಿತು. ಅದರಿಂದ ನಾನು ಅಮೆರಿಕಕ್ಕೆ ಹೋದೆ. ಅಮೆರಿಕದಲ್ಲಿ ನಾನು 1998ರಿಂದ 2002ರವರೆಗೆ ಭಾರತದಲ್ಲಿದ್ದು, ಅದರ ನಂತರ ನಾನು ಹೋದೆ. 2002ರ ನಂತರ ನಾನು ಹೆಚ್ಚು ಕಡಿಮೆ ಭಾರತದಲ್ಲಿ ವರ್ಕ್ ಮಾಡಲಿಕ್ಕೆ ನನಗೆ ಅವಕಾಶ ಸಿಗಲಿಲ್ಲ. ಆದರೆ ಬರ್ತಾನೆ ಇದ್ದೇನೆ, ಯಾಕೆಂದರೆ ಇಲ್ಲಿಯ ಜನರ ಪ್ರೀತಿ ಮತ್ತು ಇಲ್ಲಿಯ ಜನರ ಮೂಲ ನಮಗೆ ಮರೀಲಿಕ್ಕೆ ಆಗೋದಿಲ್ಲ ಅಲ್ಲ. 2011ರಲ್ಲಿ ನನಗೇನು ಅನಿಸ್ತು ಅಂದರೆ, ಆ ಟೈಮಲ್ಲಿ ನಾನೆಲ್ಲಿದ್ದೆ ಅಂದರೆ ನ್ಯೂಯಾರ್ಕಲ್ಲಿದ್ದೆ. ನ್ಯೂಯಾರ್ಕಲ್ಲಿ ನಿಮ್ಗೆ ಗೊತ್ತಿರ್ಬೋದು, ನ್ಯೂಯಾರ್ಕ್ ಯಾವುದಕ್ಕೆ ಫೇಮಸ್ ಅಂತ ಗೊತ್ತಾ ನಿಮಗೆ? ಹುಡುಗರಿಗೆ ನ್ಯೂಯಾರ್ಕು ಫೇಮಸ್ ಅಂತ ಹೇಳೋದು ಬಂದರೆ ಅಲ್ಲಿ ನಿಮಗೆ ಅಲ್ಲಿಯ ಬ್ಯಾಂಕಿಂಗ್ ಅಥವಾ ಅಲ್ಲಿಯ ಒಂದು ಹಣಕಾಸು ಮಾರುಕಟ್ಟೆಗೆ ಅದು ಫೇಮಸ್. ಸಮಾನ ಅವಕಾಶ ಇದೆ, ಆದರೆ ನಾವು ಅದನ್ನು ಹೇಗೆ ಉಪಯೋಗಿಸ್ಕೊಳ್ತೇವೆ ಅನ್ನೋದ್ರ ಮೇಲೆ ಹೋಗುತ್ತೆ. ಅಂದರೆ ಇಲ್ಲಿಂದ ಶುರು ಮಾಡಿದವರಿಗೆ ಯಾವುದಕ್ಕೂ ಯಾವುದರಲ್ಲೂ ಏನೂ ಕೊರತೆನೇ ಆಗೋದಿಲ್ಲ ನಮಗೆ. ಎರಡನೇದು, ನಾವು ಇಂಗ್ಲೀಷ್ ಮಾಧ್ಯಮ ಬೇಕು, ಇಂಗ್ಲೀಷ್ ಶಿಕ್ಷಣ ಬೇಕು. ನಾನಂತೂ ಅದನ್ನು ಪ್ರಾಥಮಿಕ ಮಟ್ಟದಲ್ಲಂತೂ ಪಡೀಲಿಲ್ಲ. ಅಂದರೆ ನಂಗೆ ಅದರ ಅವಶ್ಯಕತೆಯೂ ಬರಲಿಲ್ಲ ಆ್ಯಕ್ಚುಲಿ ಹೇಳಬೇಕು ಅಂದರೆ, ಅಥವಾ ಅದರಿಂದ ಯಾವುದೇ ತೊಡಕು ಆಗಲಿಲ್ಲ ಅಂದರೆ, ಅದೊಂದು ಭಾಷೆ ಅಷ್ಟೆ. ಸೊ ಅದೊಂದು ಎರಡನೇ ಪಾರ್ಟ್. ಅಂದರೆ ನೀವು ಎಲ್ಲಿಂದ ಶುರು ಮಾಡಿದ್ದೀರಿ ಅನ್ನೋದು ಇಂಪಾರ್ಟೆಂಟ್ ಆಗೋದು. ನಿಮಗೆ ಕ್ರಿಕೆಟಲ್ಲಿ ಯಾರು ಇಷ್ಟ ಮಕ್ಕಳಿಗೆ? ವಿರಾಟ್ ಕೊಹ್ಲಿನಾ? ಸೊ MS Dhoni ಗೊತ್ತುಂಟಾ? ನನಗೊಂದು 4-5 ವರ್ಷದಿಂದ MS Dhoni meet ಆಗುವಂಥ ಅವಕಾಶ ಸಿಕ್ಕಿತ್ತು. ನಾನು ಮೀಟ್ ಆದೆ MS ಧೋನಿಯನ್ನು. MS ಧೋನಿಯನ್ನು ಮೀಟ್ ಆದಾಗ ನಂಗೆ ಅನಿಸಿದ್ದೆ ಅಂತ ಏನು ಅಂದರೆ ವಿಷಯ, ಅವರು ನಮ್ಮ ಹಾಗೆ ಒಂದು ಸಾಮಾನ್ಯವಾದ ಊರಿಂದಲೇ ಬಂದವರು. ಅಂದರೆ ಪ್ರತಿಯೊಂದು ಯಶಸ್ವಿ ನಾಯಕರಿಗೂ ಒಂದು ಸರಳವಾದ ಆರಂಭ ಇರ್ತದೆ. ಆದರೆ ಆ ಕನಸು ಇರ್ತದಲ್ಲ, ಆ ಕನಸು ಅನ್ನೋದು ನಮ್ಮನ್ನು ಎಲ್ಲಿಗೆ ಹೋಗಬೇಕು ಅನ್ನೋದು ಡಿಸೈಡ್ ಮಾಡ್ತದೆ. ಅಂದರೆ ನೀವು ಡಿಸೈಡ್ ಮಾಡಬೇಕು ಎಲ್ಲಿ ಹೋಗಬೇಕು ಅಂತ. ನೀವು ನಿಮ್ಮಲ್ಲೂ ಒಬ್ಬ ವಿರಾಟ್ ಕೊಹ್ಲಿ, ನಿಮ್ಮಲ್ಲೂ ಒಬ್ಬ MS Dhoni ಇರ್ತಾರೆ, ಅದು ನೀವು ನಡ್ಸ್ಕೊಂಡು ಹೋಗ್ಬೇಕು. ಅದು ನನ್ನ ಎರಡನೇ ಪಾಯಿಂಟ್. ಮೂರನೇದೇನೆಂದರೆ, ಈ ಶಾಲೆಯಲ್ಲಿ ನಿಮಗೆ ಶಿಕ್ಷಣ ಸಿಗ್ತದಲ್ಲ, ಅದು ಬುನಾದಿ, ಅದೊಂದು ಪ್ರಾರಂಭ ಅಷ್ಟೇ. ನಾನು 2018ರಲ್ಲಿ ವಾಪಸ್ ಕಾಲೇಜಿಗೆ ಹೋದೆ. ಅಲ್ಲಿ 3 ವರ್ಷ ನಾನು ಹಾರ್ವರ್ಡಲ್ಲಿ ಹೋದಾಗ, ಹಾರ್ವರ್ಡ್ ವಿಶ್ವವಿದ್ಯಾಲಯ ನೀವು ಕೇಳಿದ್ದೀರಾ? ಹಾರ್ವರ್ಡ್ ಕೇಳಿದ್ದೀರಾ? ಹಾರ್ವರ್ಡ್ ವಿಶ್ವವಿದ್ಯಾಲಯ ಕೇಳಿದ್ದೀರಾ? ಅದು ಜಗತ್ತಿನಲ್ಲೇ ಒಂದು ಅತ್ಯುತ್ತಮ ಅಂತ ಪರಿಗಣಿಸಲ್ಪಡ್ತಾರಲ್ಲ, ಆ ಥರದೊಂದು ಯೂನಿವರ್ಸಿಟಿ. ಅಲ್ಲಿ ನಾನು 3 ವರ್ಷ ಕೋರ್ಸ್ ಮಾಡಿದಾಗಲೂ ನನಗೆ ಇಲ್ಲಿಗೆ ಅಲ್ಲಿಗೆ ಯಾವುದೋ ಒಂದು ವಿಷಯದಲ್ಲಿ ಇಲ್ಲಿಂದ ನನಗೆ ಕಮ್ಮಿ ಆಗಿತ್ತು ಅಂತ ಅನಿಸ್ಲಿಲ್ಲ. ಅಂದರೆ ಶಿಕ್ಷಣ ಅನ್ನೋದು ನಿರಂತರ, ಇದು ಬಿಗಿನಿಂಗ್ ಅಷ್ಟೇ. ಶಾಲೆ ನಿಮಗೆ ಅದೊಂದು ಬುನಾದಿ ಕೊಡುತ್ತೆ, ಅದು ನಮ್ಗೆ ಬಿಟ್ಟಿದ್ದು, ಅದನ್ನು ನಾವು ಹೇಗೆ ತೊಗೊಂಡು ಹೋಗ್ತೀವಿ ಅನ್ನೋದನ್ನು. ನಾಲ್ಕನೇ ಪಾಯಿಂಟ್ ಏನು ಅಂದರೆ, ಎಷ್ಟೋ ಸಲ ನಮ್ಗೆ ಏನಾಗ್ತದೆ ಅಂದರೆ, ಸೋಲು ಜೀವನದಲ್ಲಿ ಅದು ಎದುರಿಸಬೇಕಾಗ್ತದೆ. ಅದು ಎಷ್ಟೋ ಸಲ ಏನು ಅನ್ಕೊಳ್ತೀವಿ ಅಂದರೆ ಯಶಸ್ಸು ಅದು ಇಂಪಾರ್ಟೆಂಟ್ ಅಂತ ಅಂದ್ಕೊಳ್ತೀವಿ. ಆ್ಯಕ್ಚುಲಿ ಸೋಲು ಮತ್ತು ಯಶಸ್ಸು ಯಾವಾಗಲೂ ಇಂಪಾರ್ಟೆಂಟ್ ಅಲ್ಲ. ಅದು ನಾನೊಂದು ಕಂಡುಕೊಂಡ ಸತ್ಯ. ಅದಕ್ಕೆ ಏನಂದರೆ ಅದೆರಡು ವಿರುದ್ಧಾತ್ಮಕ ಪದಗಳು ಅಲ್ಲ. So last but not the least, ನಿಮ್ಮೆಲ್ಲರಿಗೂ ಈ ಶಾಲೆಯ ವಿದ್ಯಾರ್ಥಿಯಾಗುವ ಅವಕಾಶ ಸಿಕ್ಕಿದ್ದು ಅದು ನಮ್ಮ, ನಿಮ್ಮ ಮತ್ತು ನಮ್ಮ ಪುಣ್ಯ. ಅದನ್ನು ನಾವು ಹೇಗೆ ಸದವಕಾಶ ಮಾಡ್ಕೊಳ್ತೇವೆ ಅನ್ನೋದು ಅದು ನಮಗೆ ಬಿಟ್ಟಿದ್ದು.